ಹಾಂ, ಎಲ್ರಿಗೂ ನಮಸ್ಕಾರ ಇವರು, welcome back to Shivu stories. ಹೆಸರು ಚೇಂಜ್ ಮಾಡಾಯ್ತು. ಸೊ ಎದಕ್ಕಾರ ಕಬಡ್ಡಿ ಮತ್ತು ಪ್ಲಸ್ ಕ್ರಿಕೆಟ್ ಸ್ವಲ್ಪ ಒಂದೆರಡು ಬಿಗ್ ಬಾಸ್ ವಿಡಿಯೋ ಅವಾಗ ಅವಾಗ ಬರೋದಂತ್ರ ಐತಿ, ಸ್ವಲ್ಪ ಹೆಸರು ಚೇಂಜ್ ಮಾಡಾಯ್ತು. ಸೊ ಅಡ್ಜಸ್ಟ್ ಮಾಡ್ಕೋಬೇಕು. ಓಕೆ, ಇವತ್ತಿನ ವಿಡಿಯೋ ಅಂತ ನಿಮ್ಗೆ ಗೊತ್ತಾಗಬೇಕು, ಈ ಜೆರ್ಸಿ ನೋಡ್ರೆ ಗೊತ್ತಾಗಬೇಕು. This is India video. ಆದ್ರೆ ಇಂಡಿಯಾ ಮ್ಯಾಚ್ ಯಾವ್ದು ಇತ್ತು ಕೇಳಕ್ ಹೋಗ್ಬೇಡ್ರಿ. This is India women's ಟೀಮಿಂದು. ಎದಕ್ಕಾರ ಪ್ರತಿ ಎಲ್ಲ ಒಬ್ಬೊಬ್ರು ಕೇಳ್ತರು, ವುಮೆನ್ಸ್ ಟೀಮಿಂದ ಎದಕ್ಕೆ ಮಾಡಲ್ಲ, ಬರೀ ಮೆನ್ಸ್ ಟೀಮಿಂದ ಎದಕ್ಕೆ ಮಾಡತ್ತೈತೆ. ಸೊ ಆ ವಿಡಿಯೋ ಇವ್ರಿಗೆ ಅವ್ರಿಗಾಗೆ. ಹಾಂ, ಇವತ್ತಿತ್ತು India versus Australia women's match ಇದು. ಸೊ ಇವತ್ತು ಇಂಡಿಯಾ ಅಂತೂ ಪಕ್ಕಾ ಭಾರಿ ಆಡ್ತೇವೆ ಇವತ್ತು ಹೇಳ್ಬೇಕಾರ. ನೂರ ಎರಡು ರನ್ಲೆ ಗೆದ್ದರು, ಒಂದಲ್ಲ ಎರಡಲ್ಲ, ನೂರ ಎರಡು ರನ್ಲೆ ಗೆದ್ದರು. In the history of women's cricket ಒಳಗೆ ಹೈಯೆಸ್ಟ್ ರನ್ ವಿಕ್ಟ್ರಿ ಇದು ಇಂಡಿಯಾ ಟೀಮಿಗೆಲ್ಲ. ಟೋಟಲ್ ಇಡೀ ವರ್ಲ್ಡ್ ವೈಡ್ ನೋಡ್ರನ ನೂರ ಎರಡು ರನ್ಲೆ ಯಾರೂ ಗೆದ್ದಿಲ್ಲ, ಇಂಡಿಯಾ ಟೀಮ್ ಬಿಟ್ರೆ ಯಾರೂ ಗೆದ್ದಿಲ್ಲ ಇದುವರೆಗೂ. ಸೊ ಇಂಡಿಯಾ ಟೀಮ್ ಇವತ್ತು ರೆಕಾರ್ಡ್ ಕ್ರಿಯೇಟ್ ಮಾಡ್ರು ವುಮೆನ್ಸ್ ಟೀಮ್ ಇಂತ್ರ. ಸಖತ್ ಬ್ಯಾಟಿಂಗ್ ಅಂತಾನೆ ಹೇಳ್ಬೇಕು ನಮ್ಮ ಇಂಡಿಯಾ ಟೀಮ್ ಇಂತ್ರ. ಅದ್ರೊಳಗೆ ನಮ್ಮ ಸ್ಮೃತಿ ಅಕ್ಕವ್ರ ನೂರ ಹನ್ನೆ ನೂರ ಹದಿನೇಳು ರನ್ ಹೊಡೆದಾರ, ಒಬ್ಬರು ಸಿಂಗಲ್ ಆಗಿ ನೂರ ಹದಿನೇಳು ರನ್ ಹೊಡೆದ್ರ. ಮುಂದೆ ದೀಪ್ತಿ ಶರ್ಮಾ ಅವ್ರು ಏನೈತಿ ನಲ್ವತ್ತ ಫೋರ್ಟಿ ಪ್ಲಸ್ ಸ್ಕೋರ್ ಹೊಡೆದಾರು. ಅವ್ರನ್ನ ಬಿಟ್ರೆ ನಮ್ಮ ಹನ್ಪ್ರ ಹರ್ಮನ್ ಪ್ರೀತ್ ಕೌರ್ ಹದಿನೇಳು ರನ್ ಹೊಡೆದಾರು. ಉಳ್ಕಿದ್ ಬಿಟ್ರೆ ಅಲ್ಲಿ ಇಲ್ಲಿ ಸ್ವಲ್ಪ ಕಾಂಟ್ರಿಬ್ಯೂಷನ್ ಕೊಟ್ಟಾರು, ಮೂವತ್ತು ರನ್ ಮೂವತ್ತು ರನ್ ಇಪ್ಪತ್ತೊಂಬತ್ತು ರನ್ ನಲ್ವತ್ತು ರನ್ ಹಿಂಗೆ ಎಲ್ಲ ಕಾಂಟ್ರಿಬ್ಯೂಷನ್ ಕೊಟ್ಟಾರು. ಸೊ ಎಲ್ಲ ಸೇರಿ ನಮ್ಮ ಟೀಮ್ ಇಂಡಿಯಾ ಏನೈತಿ ಎಲ್ಲ ಟೋಟಲ್ ಸೇರಿ ಟೋಟಲ್ ಎರಡು ನೂರ ತೊಂಬತ್ತೆರಡು ರನ್ ಹೊಡೆದ್ರು, which is high in the women's cricket ಅಂತಾನೆ ಹೇಳ್ಬೇಕು. ಎರಡ್ನೂರ ತೊಂಬತ್ತೆರಡು ರನ್ ಈಸಿ ಇಲ್ಲ, ಒಟ್ಟು ಚೇಂಜ್ ಮಾಡಕ್ ಆಗಂಗೇ ಇಲ್ಲ ಅಂತ ಸ್ಕೋರ್ ಎರಡ್ನೂರ ತೊಂಬತ್ತೆರಡು. ಅಂದ್ರೆ ಆಸ್ಟ್ರೇಲಿಯಾದವ್ರು ಬಂದ್ರೆ ಕರೆ ಅವ್ರ ಕೈಲಿ ಏನು ಆಗಲಿಲ್ಲ ಇವತ್ತಿನ ಕಾಲಾಗ. ಓಕೆ, ನಮ್ಮ ಟೀಮ್ನಾಗ ಯಾರ್ಯಾರ ಬಾರಿ ಯಾರ್ಯಾರ ಎಷ್ಟೆಷ್ಟು ರನ್ ಹೊಡೆದ್ರ ನೋಡು. ಸ್ಮೃತಿ ಮಂದಾನ ನೂರ ಹದಿನೇಳು ರನ್ನು, ಪ್ರತಿಕಾ ರಾವಲ್ ಅವರು ಇಪ್ಪತ್ತೈದು ರನ್ನು. ಸೊ ಸ್ವಲ್ಪ ಕಾಂಟ್ರಿಬ್ಯೂಷನ್ ಕೊಟ್ಟಾರ ಅಂತ ಹೇಳ್ಬೇಕು. ಮುಂದೆ ದೀಪ್ತಿ ಶರ್ಮಾ ಅವ್ರು ಏನಿಲ್ಲ ನಲ್ವತ್ತು ರನ್ ಹೊಡೆದಾರ, ತಾವು ನಲ್ವತ್ತು ರನ್ ಹೊಡೆದ್ರು. ನೆಕ್ಸ್ಟ್ ರಿಚಾ ಘೋಷ್ ನಮ್ಮ ಆರ್ ಸಿ ಬಿ ಇದ್ರಲ್ಲ, ಅವ್ರು ಏನೈತಿ ಇಪ್ಪತ್ತೊಂಬತ್ತು ರನ್ ಹೊಡೆದರು. ಉಳ್ಕಿದ್ ಬಿಟ್ರೆ ಸ್ನೇಹ ರಾಣೆ ಇಪ್ಪತ್ನಾಲ್ಕು ರನ್, ಉಳ್ಕಿದ್ರು ಬಿಟ್ರೆ ಯಾರು ಬಾ ಆಡಿಲ್ಲ. ಟೋಟಲ್ ಎಲ್ಲ ಸೇರಿಸಿ ಇಂಡಿಯಾ ಟೀಮ್ ವುಮೆನ್ಸ್ ಟೀಮ್ ಐತಿ ಎರಡ್ನೂರ ಎಂಬತ್ತು ಎರಡ್ನೂರ ತೊಂಬತ್ತೆರಡು ರನ್ ಹೊಡಿತಾರೋ, ಹೈಯೆಸ್ಟ್ ಇನ್ the women's cricket ಅಂತಾನೆ ಹೇಳ್ಬೇಕು. ನೆಕ್ಸ್ಟ್ ಈ ಕಡೆ ಆಸ್ಟ್ರೇಲಿಯಾದವ್ರು ಬರ್ತಾರಲ್ಲ ಬ್ಯಾಟಿಂಗ್, ಮೊದ್ಲ ತಲಿ ಆಪ್ ಆಗಿರುತ್ತೆ. ಎರಡ್ನೂರ ತೊಂಬತ್ತೆರಡು ರನ್ ಹೆಂಗೆ ಚೇಂಜ್ ಮಾಡ್ಬೇಕು, ಚೇಂಜ್ ಮಾಡಕ್ ಸಾಧ್ಯನ ಐವತ್ತು ಓವರ್ಗೆ ಅತ್ತೆ ಬಂದಿರ್ತಾರೋ, ಆದ್ರೆ ಚೇಂಜ್ ಮಾಡ್ತೀವಿ ಅಂತ ಬಂದಿರ್ತಾರ ಆಸ್ಟ್ರೇಲಿಯಾದವ್ರು. ಅವ್ರಿಗೆ ನಮ್ಮ ಇಂಡಿಯಾ ಟೀಮ್ನವರು ಪಕ್ಕಾ ಶಾಕ್ ಕೊಡ್ತಾರೆ ಇವತ್ತ. ಬಾಲಿಂಗ್ ನಮ್ಮ ಇಂಡಿಯಾ ಟೀಮ್ ಸಖತ್ ಬಾಲಿಂಗ್, ಬ್ಯಾಟಿಂಗು ಏನು ನೆಕ್ಸ್ಟ್ ಲೆವೆಲ್ ಆದ್ರೆ ಬಾಲಿಂಗ್ ಅದಕ್ಕಿಂತ ಕ್ರೇಜಿ ನೆಕ್ಸ್ಟ್ ಲೆವೆಲ್ ಬಾಲಿಂಗ್ಸುಕ್ಕೆ. ಕ್ರಾಂತಿಗೌಡ ಅವ್ರು ಮೂರು ವಿಕೆಟ್ ತೊಗೊಂಡಾರು. ವುಮೆನ್ಸ್ ಕ್ರಿಕೆಟ್ ನೀವು ಎಲ್ಲ ಡಬ್ಲ್ಯೂ ಪಿ ಎಲ್ ನೋಡ್ರೆ ಗೊತ್ತಿರ್ತಾರೆ ಎಲ್ಲ ಆಲ್ಮೋಸ್ಟ್. ಕ್ರಾಂತಿಗೌಡ ಅವ್ರು ಮೂರು ವಿಕೆಟ್. ನೆಕ್ಸ್ಟ್ ಅದು ನಮ್ಮ ಆರ್ ಸಿ ಬಿ ಇದ್ದಾರೆ ರೇಣುಕಾ ಸಿಂಗ್ ಠಾಕೂರ್ ಅವರು, ಅವರು ಒಂದು ವಿಕೆಟ್ ತೊಗೊಂಡರು. ನೆಕ್ಸ್ಟ್ ಸ್ನೇಹ ರಾಣಾ ಅವರು ಒಂದು ವಿಕೆಟ್ ತೊಗೊಂಡರು. ಅರುಂಧತಿ ರೆಡ್ಡಿ ಅವರು ಒಂದು ವಿಕೆಟ್, ದೀಪ್ತಿ ಶರ್ಮಾ ಅವರು ಎರಡು ವಿಕೆಟ್, ಮತ್ತೆ ಎಂತ ರಾಧಾ ಯಾದವ್ ಅವರು ಒಂದು ವಿಕೆಟ. ಸೊ ಟೋಟಲ್ ಎಲ್ಲ ಬೌಲರ್ಸ್ಗಳು ಸೇರಿ ಇಷ್ಟು ವಿಕೆಟ್ ತಂದಾರ ಹತ್ರ ಕ್ರಾಂತಿಗೌಡ ಅವರು ಬೆಸ್ಟ್ ಎಕಾನಮಿ ಓಡಿಐದ best economy two point eight five. ಸಖತ್ ಬಾಲಿಂಗ್ ವಿತ್ ವಿಕೆಟ್ ತೊಗೊಂಡವ್ರು, ಹಂಗೆ ಹಿಂಗಲ್ಲ ವಿತ್ ವಿಕೆಟ್ ತೊಗೊಂಡಾರ, ಮೂರು ವಿಕೆಟ್ ತೊಗೊಂಡಾರ ಕ್ರಾಂತಿಗೌಡ ಅವರು. ಸೂಪರ್ ಬಾಲಿಂಗ್ ಅಂತ ಹೇಳ್ಬೇಕು. ಮೋಸ್ಟ್ಲಿ ನನ್ನ ಪ್ರಕಾರ ಇವರು ಡಬ್ಲ್ಯೂ ಪಿ ಎಲ್ ಒಳಗೆ ಗುಜರಾತ್ ಜೈಂಟ್ಸ ಗುಜರಾತ್ ಜೈಂಟ್ಸ್ ಒಳಗೆ ಇದ್ರ ಅನ್ಸುತ್ತೆ ಮೋಸ್ಟ್ಲಿ. ಹಾಂ, ಗುಜರಾತ್ ಜೈಂಟ್ಸ್ ಒಳಗೆ ಇದ್ರೆ ಕಾಣಿಸುತ್ತೆ, ನಿಮಗೆ ಗೊತ್ತಿರ ಅದನ್ನು ಕಾಮೆಂಟ್ ಮಾಡ್ರ, ಪಕ್ಕ ನೆನಪಿಲ್ಲ. ಅದು ಬಿಟ್ರೆ ಬಾ ಹೇಳಂತ ಏನು ಮ್ಯಾಚ್ನಾಗ ನಮ್ಮ ಸ್ಮೃತಿ ಅಕ್ಕೋರ್ದು ಹೇಳ್ಬೇಕು. ಅದಕ್ಕೆ ನೂರ ಹದಿನೇಳು ರನ್ ಒಟ್ಟು ಈ ಜೆರ್ಸಿ ನಂಬರ್ ಏಯ್ಟೀನ್ ಒಟ್ಟು ಅದು ವುಮೆನ್ಸ್ ಕ್ರಿಕೆಟರ್ ಆಗಲಿ ಮೆನ್ಸ್ ಕ್ರಿಕೆಟರ್ ಆಗಲಿ ಅಬ್ಬರ್ಸಿ ಬೊಬ್ಬರು ಅಂತೂ ಎಲ್ಲಿ ಬಿಡಂಗಿಲ್ಲ. ಒಟ್ಟು ಈ ನಂಬರ್ ಏಯ್ಟೀನ್ ಜೆರ್ಸಿ ಹಾಕೊಂಡವ್ರು ಅಂತ ಏನು ಸ್ಪೆಷಾಲಿಟಿನ ಇರ್ತೈತೆ. ಏನು ಆ ಜೆರ್ಸಿ ಹಾಕೊಳ್ಳೋರು ಸ್ಪೆಷಲ್ ಇರ್ತಾರೋ ಆ ಜೆರ್ಸಿ ಅಂತ ಅವ್ರು ಸ್ಪೆಷಲ್ ಹಾಕೋರು ಗೊತ್ತಿಲ್ಲ. ನಂಬರ್ ಏಯ್ಟೀನ್ಗೆ ಏನೋ ಒಂದು ಪವರ್ ಇತ್ತು ಅನ್ನೋದು ಇದ್ರಂತ ಗೊತ್ತಾಕತಿ. ಇದಕ್ಕೆ ಆ ಫಾರ್ಮೆಟ್ನ ನಮ್ಮ ಮೆನ್ಸ್ ಕ್ರಿಕೆಟ್ ಒಳಗೆ ಈ ನಂಬರ್ ಏಯ್ಟೀನ್ ಡಾಮಿನೇಟ್ ಮಾಡ್ರೆ, ವುಮೆನ್ಸ್ ಕ್ರಿಕೆಟ್ ಒಳಗೆ ಈ ನಂಬರ್ ಏಯ್ಟೀನ್ ಡಾಮಿನೇಟ್ ಮಾಡ್ಲತ್ ಏನೋ ಕನೆಕ್ಷನ್ ಐತೆ ನಂಬರ್ ಏಯ್ಟೀನ್ಗೆ. ಸೊ ನೋಡುವ ಇನ್ನೂ ಒಂದೈತಿ. ಸೊ ಒಂದೇ ಒಂದೇ ಓಡಿಐ ಏನೈತಿ ಆಸ್ಟ್ರೇಲಿಯಾದವ್ರು ಗೆದ್ದಾರೋ, ಸೆಕೆಂಡ್ ಓಡಿಐ ಇದು ಏನು ನಮ್ಮ ಇಂಡಿಯಾದವ್ರು ಗೆದ್ದಾರೋ. ಇನ್ನು ಮೂರನೇದು ಏನೈತಿ decide it will be decider ಏನೈತಿ ಅದು ನ್ಯೂ ದೆಹಲಿ ಒಳಗೈತಿ. ಸೊ ನಿಮ್ಮ ರೆಸ್ಪಾನ್ಸ್ ಮೇಲೆ ಈ ವಿಡಿಯೋಕ್ಕೆ ಹೈಯೆಸ್ಟ್ ವ್ಯೂಸ್ ಏನಾರ ಬಂದು ಈ ವಿಡಿಯೋಕ್ಕೆ ಏನಾರ ವ್ಯೂಸ್ ಚಲೋ ತಗೊಂಡ್ ಬಂದು ಮೂರನೇ ವಿಡಿಯೋ ಮೂರನೇ ವಿಡಿಯೋ ಇದು ಮಾಡಿ ಹಾಕೋನು. ಅಥವಾ ಏನಾರ ಬೇಡ ಅಂದ್ರೆ ಓಕೆ ನಡೀತೈತೆ, ಮತ್ತೆ ಬೇರೆ ಕಡೆ ಬರ್ನು, ಬೇರೆ ಮ್ಯಾಚಿನ ಕವರ್ ಮಾಡೋಣ. ಸೊ ಇಷ್ಟ ಆಯ್ತಾ ಈ ವಿಡಿಯೋ ಇಲ್ಲಿ ಮುಗಿಸೋಣ. ಈ ವಿಡಿಯೋ ಇಷ್ಟ ಆಗೈತೆ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೋರು. ಸೊ ಮೊದಲು ವಿಡಿಯೋ ಎಲ್ರಿಗೂ ನಮಸ್ಕಾರ.